ಇಂದು ನಾಡಿನಾದ್ಯಂತ ವಿಶ್ವಗುರು, ವಿಶ್ವಜ್ಯೋತಿ, ಜಗಜ್ಯೋತಿ, ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣನ ಜಯಂತಿಯನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಉಪಮಹಾಪೌರರಾದ BS ಪುಟ್ಟರಾಜರವರು ಶುಭಾಶಯ ಕೋರಿದ್ದಾರೆ. ನಿವೃತ್ತ IAS ಅಧಿಕಾರಿ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಸಿ ಸೋಮಶೇಖರ್ ಬಸವ ಜಯಂತಿಯ ಶುಭಾಶಯವನ್ನು ಕೋರಿದ್ದಾರೆ. ತುಮಕೂರು ಹಿರೇಮಠದ ತಪೋವನದ ಮಠಾಧೀಶರಾದ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳು ಸಮಸ್ತ ಲೋಕದ ಮನುಕುಲಕ್ಕೆ ಶುಭವಾಗಲಿ, ಬಸವಣ್ಣನ ವಚನ ಪಾಲಿಸಿ ಎಂದು ಶುಭ ಹಾರೈಸಿದ್ದಾರೆ. ವಿಭೂತಿಪುರ ಸಂಸ್ಥಾನದ ಪೂಜ್ಯರಾದ ಡಾಕ್ಟರ್ ಮಹಾಂತಲಿಂಗ ಸ್ವಾಮಿಗಳು ವಚನಗಳಲ್ಲಿ ಆತ್ಮಜ್ಞಾನ ಅಡಗಿದೆ ಎಂದು ತಿಳಿಸಿ ಶುಭಕಾಮನೆ ಕೋರಿದ್ದಾರೆ. ಅಬಕಾರಿ ಉಪ ಆಯುಕ್ತರಾದ ಡಾಕ್ಟರ್ BR Hiremath ಮತ್ತು ದಂಪತಿಗಳು ನಾಡಿನ ಸಮಸ್ತ ಜನಾಂಗಕ್ಕೆ ಬಸವ ಜಯಂತಿಯ ಶುಭಾಶಯಗಳು, ಒಳಿತನ್ನು ಮಾಡಲಿ ಎಂದು ಹಾರೈಸಿದ್ದಾರೆ. ಖ್ಯಾತ ವಕೀಲರು, ಶಿಕ್ಷಣ ತಜ್ಞರಾದ ಪವಿತ್ರ ಅಳಕಟ್ಟಿಯವರು ಸಹ ಇದೇ ಸಂದರ್ಭದಲ್ಲಿ ಬಸವ ಜಯಂತಿಯ ಶುಭಾಶಯಗಳನ್ನು ನಾಡಿನ ಜನತೆಗೆ ಕೋರಿದ್ದಾರೆ. ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಒಳಪಂಗಡಗಳ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ಶರಣಬಸಪ್ಪ ಕೊಟಗಿಯವರು ನಾಡಿನ ಸಮಸ್ತ ಜನತೆಗೆ ಬಸವ ಜಯಂತಿಯು ಒಳ್ಳೆಯದು ಮಾಡಲಿ ಎಂದು ಹಾರೈಸಿದ್ದಾರೆ. ಮಹಾನ್ ಮಹಾನತವಾದಿ ವಿಶ್ವಗುರು ಬಸವಣ್ಣನ ಜಯಂತಿಯ ಶುಭಾಶಯವನ್ನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ನಿಕಟಪೂರ್ವ ರಾಷ್ಟ್ರೀಯ ಯುವ ಘಟಕದ ಅಧ್ಯಕ್ಷ ಮಹಂತೇಶ್ ಪಾಟೀಲ್ ಶುಭಾಶಯ ಕೋರಿದ್ದಾರೆ. ಹೀಗೆಯೇ ರಾಜ್ಯದಾದ್ಯಂತ ಇಂದು ನಡೆದ ಬಸವ ಜಯಂತಿಗೆ ಶುಭಾಶಯವನ್ನು ಕೋರಿದ್ದಾರೆ. ನೀವು ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನಮಸ್ಕಾರ. ಇದೇ ಸಂದರ್ಭದಲ್ಲಿ ಬಸವ ಜಯಂತಿಯ ಪ್ರಯುಕ್ತ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ವಕ್ತಾರರು ಆಗಿದ್ದಂತಹ ಮತ್ತು ಮಾನಸ ಡೆವಲಪರ್ಸ್ನ ಅಧ್ಯಕ್ಷರಾದಂತಹ, ಚೇರ್ಮನ್ ಆದಂತಹ ಡಾಕ್ಟರ್ ಆನಂದ್ ಕುಮಾರ್ ಅವರು ಸಹ ನಾಡಿನ ಸಮಸ್ತ ಜನತೆಗೆ ಬಸವೇಶ್ವರ ಜಯಂತಿಯ ಶುಭಾಶಯಗಳನ್ನು ಕೋರಿದ್ದಾರೆ.